ಶ್ರೀ ಸದ್ಗುರು ಶ್ರೀ ಶ್ರೀಧರ ಸ್ಮರಣಾಮೃತ ಹಾಗೂ ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ ಬರೆದ ಶಂಕರಾಚಾರ್ಯರು. ಸದ್ಗುರು ಶ್ರೀ ಶ್ರೀಧರ ಸ್ಮರಣಾಮೃತ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಅರ್ಧ ಸನ್ಯಾಸ. ಈ ಹಿಂದೆ ಒಂದು ದಿನ ಶ್ರೀ ಶಿವಾನಂದ ಗುರುಗಳು ಶ್ರೀ ಶ್ರೀಧರರಿಗೆ ಸನ್ಯಾಸಿಗಳು ಉಪಯೋಗಿಸುವ ಶ್ರೀ ಕಾಶಿಯ ಕಡೆಗೆ ಸಿಕ್ಕುವ ಮತ್ತು ಇಲ್ಲೆಲ್ಲಿಯೂ ಸಿಕ್ಕದ ಒಂದು ಸಮುದ್ರ ತೆಂಗಿನಕಾಯಿಯ ಕಮಂಡಲ ಮತ್ತು ಕಾವಿ ಬಣ್ಣದ ಒಂದು ರೇಷ್ಮೆ ಬಟ್ಟೆಯನ್ನು ಕೊಟ್ಟು, ನಿನಗೆ ಈವಾಗ ಶುಭಸ್ಯ ಶೀಘ್ರಂ ಎಂದು ಅರ್ಧ ಸನ್ಯಾಸವನ್ನು ಕೊಟ್ಟಿದ್ದೇನೆ. ಮುಂದೆ ನಿನ್ನ ಇಚ್ಛೆಯಂತೆ ಸಮರ್ಥರ ಅಪ್ಪಣೆಯಿಂದ ನಿನಗೆ ಈ ಪರಮಾನಂದ ಮಠದಲ್ಲಿಯೇ ಪೂರ್ಣ ಸನ್ಯಾಸವಾಗುವುದು. ಜ್ಞಾನಿಗಳು ಅಮರರಾಗಿರುತ್ತಾರೆಂದು ನಿನಗೆ ಗೊತ್ತೇ ಇದೆ. ಈ ದೇಹ ಆಗ ಇರುತ್ತದೆಯೋ ಇಲ್ಲವೋ ಎಂದು ಈವಾಗಲೇ ನನ್ನ ಕಾರ್ಯ ಪೂರೈಸಿದ್ದೇನೆ ಎಂದು ನುಡಿದಿದ್ದರು. ಮಳೆಗಾಲದ ದಿವಸದಲ್ಲಿ ಸಂಧ್ಯಾಕಾಲದ 3-4 ಗಂಟೆಯ ಸಮಯವಾಗಿರಬಹುದು. ಶ್ರೀ ಶ್ರೀಧರರು ತಿರುಗಾಟಕ್ಕೆ ಗುಡ್ಡದ ಕಡೆಗೆ ಹೋದಾಗ ಒಂದು ಎರೆಹುಳವನ್ನು ಕಟ್ಟಿರುವೆಗಳು ಹಿಡಿದು ಕಚ್ಚುತ್ತಿದ್ದವು. ಅದು ಒದ್ದಾಡುತ್ತಿತ್ತು. ಅದನ್ನು ನೋಡಿ ಕರುಣಾಮೂರ್ತಿಯಾದ ಶ್ರೀ ಶ್ರೀಧರರ ಅಂತಃಕರಣವು ಕರಗಿತು. ಅದನ್ನು ಮೊದಲು ಕಟ್ಟಿರುವೆಗಳಿಂದ ಬಿಡಿಸಲೊಸುಗ ಆ ಹುಳುವಿನ ಅಡಿಗೆ ಒಂದು ನುಣುಪಾದ ಕಡ್ಡಿ ಹಾಕಿ ಹಗೂರವಾಗಿ ಅದನ್ನು ಅಲ್ಲಿಯೇ 2 ಮೊಳ ಈಚೆಗಿಟ್ಟು ಪೆಟ್ಟಾಗದಂತೆ ಉಳಿದ ಕಟ್ಟಿರುವೆಗಳು ಅದನ್ನು ಬಿಡಬೇಕೆಂದು ಅವಕ್ಕೂ ಪೆಟ್ಟಾಗದಂತೆ ಆ ಹುಳವನ್ನು ಭೂಮಿಯ ಮೇಲಿಡುವುದು, ಮೇಲಕ್ಕೆತ್ತುವುದು ಹೀಗೆ ಮಾಡುತ್ತಿರುವಾಗ ಶ್ರೀ ಶಿವಾನಂದರು ಅಲ್ಲಿಗೆ ಬಂದರು. ಅಷ್ಟರಲ್ಲಿ ಅದಕ್ಕೆ ಹಿಡಿದ ಕಟ್ಟಿರುವೆಗಳು ಸಹ ಅದನ್ನು ಬಿಟ್ಟು ತಮ್ಮ ಗುಂಪಿಗೆ ಹೋಗಿ ಸೇರಿಕೊಂಡವು. ಆ ಎರೆಹುಳವನ್ನು ಶ್ರೀ ಶ್ರೀಧರರು ನೀರಿನ ಸುರಕ್ಷಿತ ಸ್ಥಳದಲ್ಲಿ ಬಿಟ್ಟರು. ಇದನ್ನು ನೋಡಿದ ಶ್ರೀ ಶಿವಾನಂದರು ಗರ್ಭಗೀತೆಯಲ್ಲಿ ಪ್ರಾಣಿಗಳ ಆಹಾರವನ್ನು ತಪ್ಪಿಸಬಾರದೆಂದು ಹೇಳಿ ತಪ್ಪಿಸಿದರೆ ಅದೊಂದು ದೊಡ್ಡ ದೋಷವೆಂದು ಹೇಳಲಾಗಿದೆ. ಜೀವೋ ಜೀವಸ್ಯ ಜೀವನಂ ಅಲ್ಲವೇ ಎಂದರು. ಅದಕ್ಕೆ ಶ್ರೀ ಶ್ರೀ ಶ್ರೀಧರರು ಆ ಕಟ್ಟಿರುವೆಗಳ ಬಾಯಿಯಿಂದ ಈ ಸಮಯದಲ್ಲಿ ಬಿಡುಗಡೆಯಾಗುವಂತಹ ಯೋಗ ಆ ಎರೆಹುಳಕ್ಕಿರಬೇಕು. ಆ ಹುಳುವಿಗೆ ಅಂತಹ ಏನೋ ಕರ್ಮವಿರಲಿಕ್ಕೆ ಸಾಕು, ಅದರ ಫಲ ಅದಕ್ಕೆ ಸಿಕ್ಕಿತು. ಇದೊಂದು ಅದರ ಪ್ರಾರಬ್ಧ ಯೋಗವೇ ಸರಿ. ಮತ್ತು ಆ ಕಟ್ಟಿರುವೆಗಳಿಗೆ ಈಗ ಇಂತಹ ಆಹಾರ ಸಿಗದೇ ಇರಲಿ ಎಂಬುದಾಗಿಯೇ ಪರಮಾತ್ಮನು ನನ್ನಿಂದ ಈ ರೀತಿ ಮಾಡಿಸಿರಬೇಕು. ಯೋಗಾಯೋಗದ ಹೊರತಾಗಿ ಯಾವುದೇ ಒಂದು ಕಾರ್ಯವೂ ಘಟಿಸುವುದಿಲ್ಲವಲ್ಲವೇ? ಪ್ರತಿಯೊಬ್ಬನಿಗೂ ಅವನವನ ಕರ್ಮದ ಫಲವೇ ಸಿಗುವುದು. ಯಾರಾದರೂ ನಿಮಿತ್ತ ಮಾತ್ರರಾಗುವರು ಮತ್ತು ಇದು ಆ ಪರಮಾತ್ಮನ ಪ್ರೇರಣೆಯಿಂದಲೇ ಸರಿ. ನಾನು ಈವಾಗಲೇ ಇಲ್ಲಿ ಬಂದು ಅದನ್ನು ಬಿಡಿಸಬೇಕೆಂದು ವಿಧಿಲಿಖಿತವಿದ್ದು ಆದರಂತಾಯಿತು. ಈ ತರಹದ ಯೋಗವು ಅದಕ್ಕಿರದಿದ್ದರೆ ಅದು ನನ್ನ ಕಣ್ಣಿಗೆ ಬಹುಶಃ ಕಾಣಿಸುತ್ತಿರಲಿಲ್ಲವಲ್ಲ ಗುರುಗಳೇ ಎಂದರು.
ಪ್ರಾಣಿ ಖಂದ ಮುಕ್ತ ಖರಿ ತೋ ಏಕ ಸತ್ವಗುಣ. ಪ್ರಾಣಿಗಳನ್ನು ಬಂಧಮುಕ್ತರನ್ನಾಗಿ ಮಾಡುವುದೊಂದು ಸತ್ವಗುಣದ ಲಕ್ಷಣವಾಗಿರುವುದು. ಹೀಗೆ ಶ್ರೀ ಸಮರ್ಥರು ಹೇಳಿದ್ದಾರೆ. ಪ್ರಾರಬ್ಧ ಕರ್ಮದಂತೆಯೇ ಎಲ್ಲವೂ ಘಟಿಸುವುದು. ಇದರಲ್ಲಿ ನಾನೇನು ವಿಶೇಷ ಮಾಡಿದಂತಾಯಿತು? ಹೀಗೆ ಹೇಳಿದ ಶ್ರೀ ಶ್ರೀಧರರ ಉತ್ತರವನ್ನು ಕೇಳಿ, ನೀನು ವೇದಾಂತದ ವಿಷಯದಲ್ಲಿ ಎಲ್ಲಿಯೂ ಸಿಕ್ಕಿಬೀಳುವುದಿಲ್ಲ ಬಿಡು ಎಂದು ಹೇಳಿ ನಗಲಾರಂಭಿಸಿದರು. ಸಾಯಂಕಾಲ ಸುಮಾರು 4-5 ಗಂಟೆಗೆ ಇಬ್ಬರೂ ತಿರುಗಾಟಕ್ಕೆ ಹೋಗುತ್ತಿದ್ದರು. ತಮ್ಮ ಮತ್ತು ಶ್ರೀ ಶಿವಾನಂದರ ಹೀಗೆ ಎರಡು ಕಮಂಡಲಗಳು ಶ್ರೀ ಶ್ರೀಧರರ ಕೈಯಲ್ಲಿರುತ್ತಿದ್ದವು. ಶ್ರೀ ಶಿವಾನಂದರು ಬಹಳ ವಿನೋದ ಸ್ವಭಾವದವರಾಗಿದ್ದರು. ಕಾಲ ಸಂದರ್ಭಗಳನ್ನು ನೋಡಿ ವಿನೋದ ಮಾಡುತ್ತಿದ್ದರು. ಸಂಜೆಯ ತಿರುಗಾಟಕ್ಕೆ ಹೆಚ್ಚಾಗಿ ಇವರಿಬ್ಬರೇ ಹೋಗುತ್ತಿದ್ದರು. ಕೆಲವೊಮ್ಮೆ ಗಂಭೀರತೆಯಿಂದ ಆಧುನಿಕ ಪರಿಸ್ಥಿತಿಯ ಬಗ್ಗೆ ವಿಚಾರ ಮಾಡುತ್ತಿದ್ದರು. ಕೆಲವೊಮ್ಮೆ ವೇದಾಂತ ವಿಚಾರದಲ್ಲಿ ಇಬ್ಬರೂ ಮಗ್ನರಾಗಿ ಇರುತ್ತಿದ್ದರು. ಕೆಲವೊಮ್ಮೆ ಜನರನ್ನು ಸ್ವಲ್ಪ ವಿನೋದ ಮಾಡೋಣ ಎಂದು ಶ್ರೀ ಶ್ರೀಧರರ ಹತ್ತಿರ ಏನೇನೋ ಬಾಯಿಗೆ ಬಂದ ಹಾಗೆ ಹೇಳಿ ಜಗಳ ಮಾಡುವಂತೆ ನಟಿಸುತ್ತಿದ್ದರು. ಏನೋ ಇಬ್ಬರಲ್ಲಿ ವಾದವಿವಾದಗಳ ಜಗಳ ಉಂಟಾಗಿದೆ, ಯಾರೂ ಯಾರಿಂದಲೂ ಸೋಲಬಾರದು, ಈ ರೀತಿಯ ಆವೇಶದಲ್ಲಿ ಒಬ್ಬರ ಮೇಲೆ ಒಬ್ಬರಾಗುವಂತೆ ನಟಿಸುತ್ತಿದ್ದರು. ಇದನ್ನು ನೋಡಿ ಜನರಿಗೆ ಆಶ್ಚರ್ಯವಾಗಿ ನಿಂತಲ್ಲೇ ನಿಂತು ಬಿಡುತ್ತಿದ್ದರು. ಕೊನೆಗೆ ಜನರು ಮುಂದೆ ಬಂದು ಹತ್ತಿರ ಬಂದರೆಂದರೆ ಗಹಗಹಿಸಿ ನಗುತ್ತಿದ್ದರು. ಹೀಗೆ ಕೆಲವೊಮ್ಮೆ ಶ್ರೀ ಶಿವಾನಂದರಿಗೆ ವಿನೋದ ಮಾಡುವ ಲಹರಿ ಬಂದು ಬಿಡುತ್ತಿತ್ತು. ಶ್ರೀ ಶ್ರೀಧರನನ್ನು ಇವರು ತಮಗಿಂತ ಭಿನ್ನವಾಗಿ ತಿಳಿಯುತ್ತಿರಲಿಲ್ಲ. ಶ್ರೀ ಶಿವಾನಂದರು ಏನಾದರೂ ಹಣ್ಣು ಹಂಪಲನ್ನು ಅಥವಾ ಎಡಹೊತ್ತಿನಲ್ಲಿ ಏನಾದರೂ ಫಲಹಾರಕ್ಕೆ ಮಾಡಿದ್ದರೆ ಶ್ರೀ ಶ್ರೀಧರರನ್ನು ಕರೆದು ಅದನ್ನು ಕೊಡುತ್ತಿದ್ದರು. ಶ್ರೀ ಶ್ರೀಧರರಿಗೆ ಒಬ್ಬರೇ ತಿನ್ನುವುದೆಂದರೆ ಆಗುತ್ತಿರಲಿಲ್ಲ. ಜೀವ ಸಂಕಟವಾಗುತ್ತಿತ್ತು. ಪ್ರಸಾದಸ್ತು ಪ್ರಸನ್ನತಾ, ಸ್ವಾಮಿ ನಿಮ್ಮ ಕೃಪೆಯಿದ್ದರೆ ಸಾಕು, ಇತರರನ್ನು ಬಿಟ್ಟು ನನಗೆ ಅದನ್ನು ತಿನ್ನಬೇಕೆಂದು ಕಾಣುವುದಿಲ್ಲ ಎಂಬುದಾಗಿ ಬಹಳ ಸಲ ಶ್ರೀ ಶ್ರೀಧರರು ಹೇಳಿದ್ದುಂಟು. ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಅರ್ಪಣಮಸ್ತು. ಸದ್ಗುರು ಭಗವಾನ್ ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರಿಗೆ ಜೈ. ಶ್ರೀ ಶ್ರೀಧರ ಸ್ಮರಣಾಮೃತ. ಪಾಯಸದ ಪಾತ್ರೆಯಲ್ಲಿ ಒಂದು ತೊಟ್ಟು ಸೀಮೆಎಣ್ಣೆ ಬಿದ್ದಂತೆ ಕಾರ್ಯ ಮಾಡುವಾಗ ಸ್ವಲ್ಪವೇ ಅಹಂ ಬಂದರೆ ಮಾಡಿದ ಎಲ್ಲ ಕಾರ್ಯವೂ ವ್ಯರ್ಥವಾಗಲಿಕ್ಕೆ ಸ್ವಲ್ಪ ಸಮಯವೂ ಬೇಕಾಗಲಾರದು. ನಾವು ಎಷ್ಟೇ ಸತ್ಕಾರ್ಯ ಮಾಡಿದ್ದರೂ ಅದು ಕಡಿಮೆಯೇ ಎಂದೆನಿಸಬೇಕು ಹಾಗೂ ಅದನ್ನು ಇನ್ನೂ ಹೆಚ್ಚು ಮಾಡಲು ಮನಸ್ಸಿನ ಉತ್ಸಾಹವನ್ನು ಹೆಚ್ಚಿಸಿಕೊಳ್ಳಬೇಕು. ಅಹಂಕಾರ ಮತ್ತು ಅಭಿಮಾನ ಬಿಟ್ಟು ನಿಷ್ಕಾಮ ಕರ್ಮಗಳನ್ನು ಮಾಡುವವನೇ ಉತ್ತಮ ಸಾಧಕ. ಸರ್ವೇ ಜನ ಸುಖಿನೋ ಭವಂತು. ಭಗವಾನ್ ಶ್ರೀ ಸದ್ಗುರು ಶ್ರೀ ಶ್ರೀಧರ ಸ್ವಾಮಿಗಳು. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರ. ಶಂಕರರ ನಾಲಿಗೆಯಿಂದ ಬಂದ ಶ್ರೀ ಶಾರದಾಂಬೆಯ ಆದೇಶ. ಗೇಯಂ ಗೀತಾ ನಾಮಸಹಸ್ರಂ. ಆದಿಶಂಕರಾಚಾರ್ಯರು ಪ್ರಪ್ರಥಮವಾಗಿ ಶ್ರೀ ಲಲಿತಾ ಸಹಸ್ರನಾಮಕ್ಕೆ ಭಾಷ್ಯ ಬರೆಯುವ ಸಂಕಲ್ಪ ಮಾಡಿ ತಮ್ಮ ಶಿಷ್ಯನಿಗೆ ಶ್ರೀ ಲಲಿತಾ ಸಹಸ್ರನಾಮ ಪುಸ್ತಕ ತರಲು ಹೇಳಿದರು. ಶಿಷ್ಯ ಬಹಳ ಶ್ರದ್ಧೆಯಿಂದ ಪುಸ್ತಕ ತಂದು ಗುರುಗಳಿಗೆ ಕೊಟ್ಟರೆ ಅದು ಶ್ರೀ ವಿಷ್ಣು ಸಹಸ್ರನಾಮವಾಗಿತ್ತು. ಅವರು ಪುನಃ ಶಿಷ್ಯನನ್ನು ಕರೆದು, ನಾನು ಹೇಳಿದ್ದು ಶ್ರೀ ಲಲಿತಾ ಸಹಸ್ರನಾಮ, ನೀನು ತಂದದ್ದು ಶ್ರೀ ವಿಷ್ಣು ಸಹಸ್ರನಾಮ, ಯಾಕೆ ಹೀಗೆ ಮಾಡಿದೆ ಅನ್ನುತ್ತಾ ವಿಷ್ಣು ಸಹಸ್ರನಾಮ ಪುಸ್ತಕ ಅವನಿಗೆ ಹಿಂತಿರುಗಿಸಿದರು. ಶಿಷ್ಯ ಪುನಃ ಹೋಗಿ ಸರಿಯಾಗಿ ಪರೀಕ್ಷೆ ಮಾಡಿ ಶ್ರೀ ಲಲಿತ ಸಹಸ್ರನಾಮ ಅಂತ ಖಾತ್ರಿಯಾದ ಮೇಲೆ ಪುಸ್ತಕ ತಂದು ಆಚಾರ್ಯರ ಕೈಗೆ ಕೊಟ್ಟ. ಆದರೆ ಆಚಾರ್ಯರು ಪುಸ್ತಕ ತೆರೆದು ನೋಡಿದರೆ ಪುನಃ ಶ್ರೀ ವಿಷ್ಣು ಸಹಸ್ರನಾಮವಾಗಿತ್ತು. ಸ್ವಲ್ಪ ಬೇಸರದಿಂದ ಆಚಾರ್ಯರು ತಾವೇ ಸ್ವತಃ ಪುಸ್ತಕ ಭಂಡಾರಕ್ಕೆ ಹೋಗಿ ಶ್ರೀ ಲಲಿತ ಸಹಸ್ರನಾಮ ಪುಸ್ತಕವನ್ನು ಕೈಯಲ್ಲಿ ಎತ್ತಿಕೊಳ್ಳುತ್ತಿರುವಾಗ ಪುಸ್ತಕ ಭಂಡಾರದಲ್ಲಿದ್ದ ಶಾರದಾಂಬೆಯ ವಿಗ್ರಹದಿಂದ ಧ್ವನಿ ಬಂತು. ಶಂಕರ, ಸಮಸ್ತ ಮಾನವ ಕೋಟಿಯ ಉದ್ಧಾರಕ್ಕೆ ಇರುವ ಸ್ತೋತ್ರ ವಿಷ್ಣು ಸಹಸ್ರನಾಮ. ಕಲಿಯುಗದ ಜನರಿಗೆ ಶ್ರೀ ವಿಷ್ಣು ಸಹಸ್ರನಾಮ ಅಗತ್ಯ. ಶ್ರೀ ಲಲಿತಾ ಸಹಸ್ರನಾಮಕ್ಕಿಂತಲೂ ಹೆಚ್ಚಾಗಿ ಇದೆ. ಕಲಿಯುಗದಲ್ಲಿ ಈ ಸ್ತೋತ್ರವನ್ನು ಭಕ್ತಿಯಿಂದ ಪಾರಾಯಣ ಮಾಡುವುದೇ ತಪಸ್ಸು. ವಿಷ್ಣು ಸಹಸ್ರನಾಮಕ್ಕೆ ಗಂಡಸು, ಹೆಂಗಸು, ಶೂದ್ರ, ಬ್ರಾಹ್ಮಣ ಎನ್ನುವ ಭೇದವಿಲ್ಲ. ಹಾಗೆ ಪಠಣಕ್ಕಾಗಿ ಯಾವುದೇ ಕಠಿಣ ಮತ್ತು ವೇಗದ ನಿಯಮಗಳಿಲ್ಲ. ಯಾವುದೇ ಸಂದರ್ಭಗಳಲ್ಲಿ, ಯಾವುದೇ ಸಮಯದಲ್ಲಿ, ಎಲ್ಲಿಯಾದರೂ ಪಠಿಸಬಹುದು. ಅದು ಎಲ್ಲ ವರ್ಣಾಶ್ರಮದವರಿಗೆ ಭಗವಂತ ನೀಡಿದ ಪಂಚಮ ವೇದ ಇದಾಗಿದೆ. ಹಾಗಾಗಿ ಸ್ತೋತ್ರವನ್ನು ಎಲ್ಲ ವರ್ಗದವರು ಮತ್ತು ಎಲ್ಲ ವಯಸ್ಸಿನವರು ಪಠಿಸಬಹುದಾಗಿದೆ. ಆದ್ದರಿಂದ ಶಂಕರ, ನೀನು ಮೊದಲು ಶ್ರೀ ವಿಷ್ಣು ಸಹಸ್ರನಾಮಕ್ಕೆ ಭಾಷ್ಯ ಬರೆಯುವುದೇ ಸೂಕ್ತ ಎಂದು ಆದೇಶ ನೀಡಿದಾಗ ಶಂಕರರ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯಿತು. ಅದಕ್ಕಾಗಿಯೇ ಶಂಕರಾಚಾರ್ಯರು ಗೇಯಂ ಗೀತಾ ನಾಮಸಹಸ್ರಂ ಎಂದರು. ವೇದದ ಪ್ರತಿ ಮಾತಿಗೆ ಮೂರು ಮೂರು ಅರ್ಥವಿದ್ದರೆ ಮಹಾಭಾರತದ ಪ್ರತಿ ಮಾತಿಗೆ 10 ಅರ್ಥವಿರುತ್ತದೆ. ವಿಷ್ಣು ಸಹಸ್ರನಾಮ ಪ್ರತಿ ನಾಮಕ್ಕೆ ನೂರು ನೂರು ಅರ್ಥವಿರುತ್ತದೆ. ಹಾಗಾಗಿಯೇ ಒಮ್ಮೆ ವಿಷ್ಣು ಸಹಸ್ರನಾಮವನ್ನು ಶ್ರದ್ಧಾಪೂರ್ವಕವಾಗಿ ಹೇಳಿದರೆ ಪರಮಾತ್ಮನ 1,00,000 ನಾಮವನ್ನು ಜಪ ಮಾಡಿದರೆ ಬರುವಷ್ಟು ಪುಣ್ಯ ಲಭಿಸುತ್ತದೆ. ಕೃಷ್ಣಾರ್ಪಣಮಸ್ತು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.